ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಬಾಣೂರು ಗ್ರಾಮದ ಬಿ ಎಸ್ ಸೋಮಶೇಖರಪ್ಪ ಇವರ ಪತ್ನಿ ಅರುಣಾಕ್ಷಿಯವರು ಜಮೀನಿಗೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ ನೂರ ಮೂವತ್ತೈದು ಬಾರ್ ಏಳರಲ್ಲಿ ಹದಿನಾರು ಅಡಿ ಅಗಲದ ಸರ್ಕಾರಿ ಹಳ್ಳವನ್ನು ಮುಚ್ಚಿ ಒತ್ತುವರಿ ಮಾಡಿರುವ ಬಗ್ಗೆ ಒತ್ತುವರಿ ತೆರವುಗೊಳಿಸಲು ಸರ್ಕಾರಿ ರಜೆ ದಿನದಂದು ಯಂತ್ರ ಬಳಸಿ ಸಖರಾಯಪಟ್ಟಣದ ಆರ್ ಐ ಜಿತೇಂದ್ರ ಸಿಂಗ್ ನಾಯಕ್ರವರು ಮುಂದಾಗಿರುತ್ತಾರೆ. ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶವಿದ್ದರೂ ಉಲ್ಲಂಘನೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರು, ರೈತ ಸಂಘದ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಹೋರಾಟಕ್ಕೆ ಮುಂದಾಗಿರುತ್ತಾರೆ. ಕಡೂರು ತಾಲೂಕು ದಂಡಾಧಿಕಾರಿಗಳಾದ ಪೂರ್ಣಿಮಾ ಅವರಿಗೆ ಮೊರೆ ಹೋಗಲು ಮುಂದಾಗಿರುತ್ತಾರೆ. ಹಾಗೆ ದೂರು ನೀಡಿ ಮುಷ್ಕರಕ್ಕೂ ಮುಂದಾಗಿರುತ್ತಾರೆ. ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ.
ಏ ಏನು ಸಮಸ್ಯೆ ಅಮ್ಮ ನಿಮ್ಮದು?
ಕರೆಕ್ಟ್ ಆಗ್ಬೇಕು ಸರ್ ತೆರವು. ಈಗ ಆಗಿದೆಯಲ್ಲ, ಈ ತರ ಮಾಡಿ.
ಹ್ಞೂನಮ್ಮ,
ಮರ ತೆರವಾಗಿದೆಯಾ ಸರ್? ಮರ ತೆರವಾಗಿದೆಯಾ?
ಆಗಿದೆ, ತೆರವಾಗಿದೆಯಲ್ಲ, ತೆರವಾಗಿದೆಯಲ್ಲಮ್ಮ.
ಆಯ್ತು, ನೀವು ವಿಡಿಯೋ ಮಾಡಿ. ಮರ ತೆರವಾಗಿದೆಯಾ?
ಹ್ಞೂ ಆಗಿದೆಯಲ್ಲ.
ಎಲ್ಲಾಗಿದೆ ತೋರಿಸಿ, ತೋರಿಸಿ.
ಇದೇನು ಕಾಣ್ತಾ ಇಲ್ಲ ಮರಗಳು ನಿಮಗೆ?
ಇದು ಎಲ್ಲೋ ಒಂದು ಬಿದ್ದಿರೋದಲ್ಲ, ಇಪ್ಪತ್ತೊಂದು ಹೇಳ್ತೀನಿ, ರೆಕಾರ್ಡ್ ಮಾಡ್ಕೊಳ್ಳಿ ಸರ್.
ಒಂದಲ್ಲಮ್ಮ, ಅಲ್ಲಿಂದ ಹಾಂ ಮಾಡ್ತಾ ಇದ್ದೀನಿ ನಾನು, ರೆಕಾರ್ಡ್ ಮಾಡ್ತೀನಿ ಹೇಳಿ.
ಇಪ್ಪತ್ತೊಂದು ಅಡಿಕೆ ಮರ, ಮೂರ್ ತೆಂಗಿನ ಮರ ಹೋಗ್ಬೇಕು.
ಹ್ಞೂ
ಎಲ್ಲೂ ಪೋಡ್ಕಲ್ ನಟ್ಟಿಲ್ಲ. ಪೋಡ್ಕಲ್ ಆಕ್ಚುಲಿ ಒಬ್ರು ನಟ್ಟಿಲ್ಲ, ತಹಶೀಲ್ದಾರ್ ನಡ್ಸಿಲ್ಲ, ಆರ್ I Jitendra Singh Nayak ಕೂಡ ನಡ್ಸಿಲ್ಲ. ಏಕಾಏಕಿ ಬಂದಿದ್ದಾರೆ, ತೆರವು ಮಾಡಿಸ್ತಾ ಇದ್ದಾರೆ.
ಓಡ್ಕಲ್ ಸರ್ ಸರ್ವೇರ್ ಏನು ಮಾರ್ಕ್ ಮಾಡಿದಾರೋ, ಸರ್ವೇರ್ ಸರ್ವೇರ್ ಏನು ಮಾಡ್ಕೊ ಏನು ಮಾರ್ಕ್ ಮಾಡ್ಕೊಂಡಿರೋ ಅದ್ರ
ಒಂದ್ ನಿಮಿಷ, ಸರ್ವೆ ಸರ್ವೆ ಮಾರ್ಕ್ ಅನ್ನ ನೀವು ಬ್ಲೈಂಡ್ ಮಾಡ್ಬೇಕಿತ್ತು. ನೀವು ನಟ್ಟು ಬ್ಲೈಂಡ್ ಮಾಡ್ಬೇಕಿತ್ತು ಅಲ್ಲಿ, ಆಯ್ತಲ್ವಾ? ನೀವು ನಡ್ಬೇಕಿತ್ತು, ನೀವು ನಡಿಸ್ಬೇಕಿತ್ತು ಪೋಡ್ಕಲ್ನಲ್ಲಿ.
ನಟ್ಟಿ ಹ್ಞೂ ಇದೆಯಲ್ಲ, ಅಲ್ಲಿ ಕಲ್ಲು ಹಾಕಿದೀವಲ್ಲ ನಾವು, ನೋಡಿ ಫ್ರಂಟಲ್ಲಿ ಇದೆ ನೋಡಿ, ನೋಡಿ ಎಲ್ಲಿ ಇಲ್ಲೂ ಹಾಕಿದ್ವಿ, ಇಲ್ಲೂ ಕಲ್ಲು ಹಾಕಿದ್ವಿ, ಅಲ್ಲೂ ಕಲ್ಲು ಅಲ್ಲಿ ಹಾಕಿದ್ರು ನೋಡಿ, ಅಲ್ಲಿ ಅಲ್ಲೂ ಕಲ್ಲು ಹಾಕಿ ನೋಡಿ.
ಎಲ್ಲಿದೆ? ಎಲ್ಲಿದೆ? ಆಯ್ತು, ನೀವು ಫ್ರಂಟಿಂದಾನೇ ಮಾಡ್ಕೊಂಡ್ ಬರ್ಬೇಕಿತ್ತು, ಹಿಂದ್ಗಡೆಯಿಂದ ಯಾಕೆ ಮಾಡಿದ್ರಿ? ಎಲ್ಲ ಹಾಕಿದ್ರ? ಇಲ್ಲ, ನೆವರ್. ನೋಡಿ ಸರ್, ನೀವ್ ಹೇಳಿದ್ದೆಲ್ಲ ಕೇಳಲ್ಲ ನಾನು. ಈಗ ಎಷ್ಟು ಹದಿನಾರು ಅಡಿ ಇದೆಯೋ ಅಷ್ಟಡಿ ಕರೆಕ್ಟಾಗಿ ತೆರವು ಮಾಡೋದಿದ್ರೆ ಮಾಡಿ, ಇಲ್ಲ ಅಂದ್ರೆ ಸ್ಟಾಪ್ ಮಾಡಿ.
ಮಾಡ್ತಾ ಇದೀವಲ್ಲಮ್ಮ, ಚೆಕ್ ಮಾಡ್ಕೊ ಹೋಗಿ, ಹಿಂದೆ ಅಲ್ಲಿ ಹಾಕಿದಾರೆ ನೋಡಿ, ಚೆಕ್ ಮಾಡ್ಕೊ ಹೋಗಿ.
ಮಾಡಿಲ್ಲ, ಎಲ್ಲ ಒಂದ್ ಹತ್ರ ಮಾಡೋದಲ್ಲ ಸರ್, ಪ್ರತಿಯೊಂದು
ಎಲ್ಲ ಒಂದ್ ಹತ್ರ ಪೂರ್ತಿ ಆಗತ್ತೆ ಕೆಲಸ. ಒಂದೇ ಒಂದೇ ಸರಿ ಜೆ ಸಿ ಬಿ ಕೆಲಸ ಮಾಡೋಕ್ಕಾಗಲ್ಲಮ್ಮ, ಒಂದ್ ಕಡೆಯಿಂದ ಮಾಡ್ಕೊಂಬರ್ಬೇಕು.
ನೋಡಿ ಸರ್. ಬೇಡ, ನಿಲ್ಸಿ, ನಿಲ್ಸಿ, ನಿಲ್ಸಿ ಸರ್, ಕೆಲಸ ನಿಲ್ಸಿ.
ಹಂಗೆ ನಿಲ್ಸಿ ಅಂತಲ್ಲಮ್ಮ, ನಮಗೆ ಜೆ ಸಿ ಬಿ ಟೈಮಿಂಗ್ ಸಿಗ್ತಾ ಇಲ್ಲ.
ತಹಶೀಲ್ದಾರ್ ಅವರು ಇವತ್ತು ಆಲ್ರೆಡಿ ರಜಾ ಇದೆ, ಇವತ್ತು ಸಾಟರ್ಡೆ ರಜಾ ಇದೆ.
ಹ್ಞೂ ನೋಡಮ್ಮ, ನಾನು ಮೂರು ದಿನದಿಂದ.
ರಜಾ ಇದ್ದು ಕೂಡ ಇದನ್ನ ಸ್ಟಾಪ್ ಮಾಡಿ ಇದು ಕೆಲಸ ಮಾಡಿಸ್ತಾ ಇದ್ದೀರಿ ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು ಇದನ್ನ. ನೋಡಿ ಸರ್, ಉದ್ದೇಶಪೂರ್ವಕವಾಗಿ ನೀವು ಮಾಡ್ತಾ ಇರೋದು ಇದನ್ನ.
ಶೇಖರಪ್ಪ ತೆರವುಗೊಳಿಸ್ಬೇಕಂತ ಕಾನೂನು ಆದೇಶ ಆಗಿದೆ. ಹೈಕೋರ್ಟ್ದು ಆದೇಶ ನಿಮಗೂ ಗೊತ್ತಿರೋದೆ, ನಿಮ್ ಗಮನದಲ್ಲೂ ಇದೆ, ನೀವು ಹೋಗಿ ಬಂದಿದ್ದೀರಿ. ಆದ್ರೆ ಇಲ್ಲಿವರೆಗೂ ತೆರವುಗೊಳಿಸಿಲ್ಲ. ನೀವು ಹೋಗಿ ಬಂದಾದ್ಮೇಲೆ ಇವ್ರ ಮೇಲೆ ಹಲ್ಲೆ ಆಗಿದೆ, ಅದಕ್ಕೆ ಹೊಣೆ ಯಾರು? ಇವ್ರ ಜೀವಕ್ಕೆ ಭಯ ಇದೆ, ಅದಕ್ಕೆ ಹೊಣೆ ಯಾರು? ಉತ್ತರ ಕೊಡಿ ನೀವು.
ಒಬ್ಬರು ದಂಡಾಧಿಕಾರಿಯಾಗಿ ಆ ಜಾಗದಲ್ಲಿ ಪರಿಶೀಲನೆ ಮಾಡಿ ಪೊಲೀಸ್ ನಿಲ್ಸ್ಕೊಂಡು ಹೈಕೋರ್ಟ್ ಆದೇಶ ಇತ್ತು, ಗ- ಘಂಟಾಘೋಷವಾಗಿ ಖುಲ್ಲಾ ಮಾಡಿಸಿದ್ರೆ ಒಂದು ಸ್ಥಾನಕ್ಕೆ ದೊಡ್ಡ ಗೌರವ ಇತ್ತು. ಎಷ್ಟು ದಿನ ಇಷ್ಟು ಜನ ರೈತರು ಕೆಲಸ ಭಕ್ಷ್ಯವನ್ನೆಲ್ಲ ಬಿಟ್ಟು ನಿಮ್ಮ ಹಿಂದೆ ಅಲ್ದಿದೀವಿ, ಎಷ್ಟು ದಿನ ನಿಮ್ಮ ಹತ್ರಕ್ಕೆ ಬಂದಿದೀವಿ. ಈ ಕಷ್ಟ ಗೋಳು ಎಲ್ಲ ಇದೆ. ಸರ್ಕಾರ ಏನ್ ಹೇಳಿದೆ, ಎಲ್ಲಿ ಕೆರೆ ಒತ್ತುವರಿ ಇರ್ಬೋದು, ಎಲ್ಲಿ ನಾಲೆ ಒತ್ತುವರಿ ಇರ್ಬೋದು, ಕೆನಾಲ್ ಇರ್ಬೋದು, ಖುಲ್ಲಾ ಮಾಡಿಸಿ ಅಂತ ಆದೇಶ ಇದೆ. ಆದ್ರೆ ನೀವು ಯಾಕೆ ಮಾಡ್ತಾ ಇಲ್ಲ? ಇದಷ್ಟೇ ಅಲ್ಲ, ಮುಂದಿಂದು ಹಿಂದಿಂದು ಎಲ್ಲದೂ ಹೋಗ್ಲಿ, ಒಂದು ನಕಾಸಿ ಹಾದಿ ಇರ್ಬೋದು, ಯಾವುದೇ ಇರ್ಬೋದು, ಬಿ ಖರಾಬ್ ಇರ್ಬೋದು, ನೀವು ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಜವಾಬ್ದಾರಿ ಏನು? ನಿಮ್ಮ ಅಧಿಕಾರದ ಉದ್ದೇಶ ಏನು? ಇದನ್ನ ನಮಗೆ ಸರಿಯಾಗಿ ಹೇಳಬೇಕು. ಅದನ್ನ ನಾವು ಇಲ್ಲಿದ್ದಂಗೆ ಹೋಗಿ ಖುಲ್ಲಾ ಮಾಡಿಸಿ ಬರಬೇಕು. ಆಮೇಲೆ ನಾವು ತ- ಹೋಗ್ತೀವಿ, ಇಲ್ಲ ನಮ್ಮನ್ನ ಅರೆಸ್ಟ್ ಮಾಡಿಸಿ, ಓಕೆ, ಸತಸಿದ್ಧರಾಗಿದ್ದೀವಿ. ಅದರಿಂದ
ಅವ್ರು ಮಾಡಿಸ್ಬೇಕು ಅಂತ ಹೇಳಿದ್ರೆ ಇಲ್ಲ ಇಲ್ಲ ಇಲ್ಲಿ ಕೇಳಿ ರೈತ ಮುಖಂಡರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇರೋ ಬಸ್ಸು ತುಂಬಕ್ಕೆ ಜೈಲಿಲ್ಲ. ನಾವು ಬಹುಸಂಖ್ಯಾತರು ಎಪ್ಪತ್ ಪರ್ಸೆಂಟ್ ಇರೋಂಥವ್ರು ನಮ್ ತುಂಬಕ್ ಅವ್ರ ಕೈಲಿ ಎಲ್ಲ ಆಗುತ್ತೆ, ಸುಮ್ಮನೆ ಅದೆಲ್ಲ ಆಗದಿರೋ ವಿಚಾರ ಬಿಟ್ಟಾಕಿ. ಅವ್ರ ಉತ್ತರ ಕೊಳ್ಳಿ ಮೇಡಮ್ ಅವರು, ದಂಡಾಧಿಕಾರಿ ಗೌರವ ಕೊಡದೆ ಉತ್ತರ ಕೊಳ್ಳಿ. ಯಾಕೆ ತೆರವುಗೊಳಿಸ್ತಾ ಇಲ್ಲ, ಯಾಕೆ ಇವ್ರ ಮೇಲೆ ಹಲ್ಲೆ ಆಗ್ತಿದೆ, ಇದಕ್ಕೆ ನಿಮ್ ಉತ್ತರ ಏನು, ನಿಮ್ ನಿಲುವೇನು, ಅದನ್ನ ಕೇಳಿ.
ಪೊಲೀಸ್ ಕಣ್ಣು ಮುಂದೆ ಇಟ್ಕೊಂಡು ಯಾಕೆ ಎರಡು ಮೂರು ಸರಿ ಕೇಸನ್ನು
ಒಂದು ಮೇಡಮರೇ, ಶನಿವಾರ ಏಳನೇ ತಾರೀಕು ಗೌರ್ಮೆಂಟ್ ರಜೆ ಇರುತ್ತೆ. ಅವತ್ತು ಅಲ್ಲಿ ಹೋಗಿ ಕೆಲಸ ಮಾಡೋಂಥದ್ದು ಏನಿದೆ? ಜೆ ಸಿ ಬಿ ತಂದು ಪಂಚ್ ಹೊಡೆಯಂಥದ್ದು ಏನಿದೆ?
ಅಣ್ಣ, ನಾವ್ ಮಾತಾಡೋದು ಅವ್ರು ಮಾತಾಡೋ ಅರ್ಥ ಆಗಲ್ಲ, ಕೊಡಿ ಅವ್ರು ಉತ್ತರ ಹೇಳಿ.
ಇದು ಅಕ್ರಮ ಅಲ್ವಾ?
ನಮ್ಗೆ ನಾವು ಪ್ರಶ್ನೆ ಮಾಡೋಕೆ ಬಂದಿದೀವಿ.
ಕೊಡಿ, ಕೆಳಗೆ ಮಾತಾಡಿ, ಮೈಕ್ ಹಿಡ್ದು ಏನ್ ತೊಂದ್ರೆ ಇಲ್ಲ.
ಎಲ್ಲಿ?
ಬಾಣೂರ್ಗೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಆರ್ಡರ್ ಆಗಿದೆ, ಸಿಕ್ಸ್ ವೀಕ್ಸ್ ಟೈಮ್ ಇದೆ. ಆದ್ರೆ ಇಂಥದೇ ದಿನ ಅದನ್ನ ತೆರವು ಮಾಡ್ಬೇಕಂತ ಸಿಕ್ಸ್ ವೀಕ್ಸ್ ಟೈಮ್ ಇದೆ. ನಿಮ್ ಪ್ರಕಾರ ಹೋದ್ರೆ ಲಾ ಅಂಡ್ ಆರ್ಡರ್ ಅಂತ ವಿಷಯ ಬಂದ್ರೆ ರಜಾ ದಿನಗಳಲ್ಲೂ ಕೂಡ ತಹಸೀಲ್ದಾರ್ ಇಪ್ಪತ್ನಾಲ್ಕು ಇಂಟು ಏಳು ದಿನ ಕೆಲಸ ಮಾಡ್ಬೇಕು, ಏಳು ಗಂಟೆ ಕೆಲಸ ಮಾಡ್ಬೇಕು ಅನ್ನೋದಿದೆ. ಹಾಗಾಗಿ ನಮ್ಗೆ ಜೆ ಸಿ ಬಿ ಯಾವತ್ ಸಿಕ್ಕಿತ್ತು ಅವತ್ತು ತಗೊಂಡೋಗಿ ಅದನ್ನ ತೆರವು ಮಾಡೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ನಿನ್ನೆ ಅದನ್ನ ನಾವು ಖುಲ್ಲಾ ಕೂಡ ಪಡಿಸಿದ್ದೇವೆ. ಹದಿನಾರು ಅಡಿ ಏನಿತ್ತು ಅದರಲ್ಲಿ ಒಂದು ತೆಂಗಿನ ಮರವನ್ನ ಹೊರತುಪಡಿಸಿ ಮಿಕ್ಕಿದ್ದನ್ನ ಹದಿನಾರು ಅಡಿ ಏನ್ ದಾರಿ ಇತ್ತು ಹಳ್ಳವನ್ನ ಮಾಡೋದಕ್ಕೆ ನಾವೇನ್ ಮಾಡ್ಬೇಕು ಅದನ್ನ ನಿನ್ನೆ ತೆರವು ಮಾಡಿದ್ದೇವೆ. ಅದು ಹೈಕೋರ್ಟ್ ಅಲ್ಲಿ ನಾಲ್ಕು ಗುಂಟೆ ತೆರವು ಮಾಡೋದಿತ್ತು, ನಾಲ್ಕು ಗುಂಟೆಯನ್ನ ತೆರವು ಮಾಡಿ ಕೋರ್ಟಿಗೆ ನಾವು ಕಂಪ್ಲೇನ್ಸ್ ಕೊಡ್ತೇವೆ. ಕೋರ್ಟ್ ಅಲ್ಲಿ ನಮ್ಗೆ ನೀವು ತೆರವು ಮಾಡಿರೋದು ಸರಿ ಇಲ್ಲ ಅಂತ ಏನಾದ್ರು ವಾಪಸ್ ಬಂದ್ರೆ ಅದಕ್ಕೆ ನಾವು ಭದ್ರ ಕೂಡ ಆಗಿರ್ತೇವೆ. ಅವ್ರು ಏನು ಕೋರ್ಟ್ ನಮ್ಗೆ ಇನ್ನೇನು ಆದೇಶ ಮಾಡುತ್ತೆ ಅದನ್ನ ನಾವು ಒಪ್ಕೋತೇವೆ. ನಾವು ನಿನ್ನೆ ಮಾಡಿರೋದು ಕೋರ್ಟಿಗೆ ವರದಿ ಕೊಡೋದಕ್ಕೆ ನಾವೇನು ಖುಲ್ಲಾ ಪಡಿಸಿದ್ವಿ ಅದನ್ನ ಕೋರ್ಟಿಗೆ ಉತ್ತರ ಕೊಡ್ತೇವೆ. ಅದನ್ನು ಹೊರತುಪಡಿಸಿ ಏನ್ ಹೇಳ್ಬೇಕಂತ ಕೇಳ್ತೇವೆ.
ನೋಡಿ, ಹದಿನಾರು ಗುಂಟೆ ನೀವೇ ಸರ್ವೆ ಮಾಡಿಸಿದ್ರಿ, ಹದಿನಾರು ಅಡಿ ಅಗಲ ನೀವೇ ಸರ್ವೆ ಮಾಡಿದ್ರಿ, ಹದಿನಾರು ಅಡಿ ಅಗಲ ನೀವು ಸರ್ವೆ ಮಾಡಿದ್ರಿ, ಹದಿನಾರು ಅಡಿ ಅಗಲ ತೆರವಾಗಿಲ್ಲ, ಹದಿನಾರು ಅಡಿ ಅಗಲ ಕೇವಲ ನಾಲ್ಕರಿಂದ ಆರು ಅಡಿ ಅಗಲ ತೆರವಾಗಿದೆ.
ಅದ್ನ
ಯಾರೋ ತಂದು ಹುಯ್ದಿದ್ದ ಮಣ್ಣನ್ನ ನೀವು ಅವರಿಗೆ ತೆಗೆದ್ಬಿಟ್ಟು ಒತ್ತು ಕಟ್ಕೊಂಡು ಸಪೋರ್ಟ್ ಮಾಡಿದ್ರಿ. ಚರಂಡಿ ತೆಗೆದ್ರು, ಒತ್ತು ಕಟ್ಕೊಂಡ್ರು, ತೆರವಾಗ್ಲಿಲ್ಲ. ನಿಮಗೆ ನಾವು ಹೇಳಿದ್ವಿ ಅವತ್ತು, ಮುಂದಿನ ಜಾಗದಲ್ಲಿ ನಾಲೆ ಇದೆ, ಅದು ಹಳ್ಳ ಎಷ್ಟು ಅಗಲ ಇದೆ ನೀವು ನೋಡಿ ಅಂತ ಹೇಳಿ ನಿಮಗೆ ರಿಕ್ವೆಸ್ಟ್ ಮಾಡಿದ್ವಿ. ನೀವು ನೋಡಕ್ ರೆಡಿ ಇಲ್ಲ. ಯಾಕೆ ಗೊತ್ತಾ? ನಿಮಗೆ ಸಾಮಾಜಿಕ ಕಳಕಳಿ ಬಗ್ಗೆ ಇಲ್ಲ.
ನೀವು ಹೇಳಿದ ತರ ಕೋರ್ಟಿಗೆ ಆದೇಶ ಏನಿದೆ ಫಸ್ಟ್ ಅದನ್ನ ಪಾಲಿಸೋದಿದೆ.
ಅಲ್ಲ, ಕೋರ್ಟ್ ಆದೇಶ ಪಾಲಿಸಿಲ್ಲ, ಭಾಗಶಃ ಪಾಲಿಸಿಲ್ಲ, ಪೂರ್ಣ ಪಾಲಿಸಿಲ್ಲ.
ಪಾಲಿಸಿ ಪಾಲಿಸಿಲ್ಲ ಅಂತ ಹೇಳಿದ್ರೆ ನಾವು ಕೋರ್ಟಿಗೆ ಉತ್ತರ ಕೊಟ್ಮೇಲೆ ಕೋರ್ಟ್ ನನಗೆ ಏನನ್ನ ಉತ್ತರ ಕೊಡುತ್ತೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ತೇವೆ ನಾವು.
ಇಲ್ಲ ಇಲ್ಲ ನೋಡಿ, ಕೋರ್ಟ್ ತಿರ್ಗಾದಷ್ಟೇ ನಮ್ ಕೆಲಸ ಅಲ್ಲ, ಕೋರ್ಟ್ ತಿರ್ಗಾದಷ್ಟೇ ನಮ್ ಕೆಲಸ ಅಲ್ಲ.
ಕೋರ್ಟ್
ಕೋರ್ಟ್ ಕೊಟ್ಟರೆ ಆದೇಶ ನೀವು ಪಾಲನೆ ಮಾಡಬೇಕು, ನಾವು ಅದನ್ನ ಕೇಳಬೇಕು.
ಆದ್ರೆ ನಾವು ಕೋರ್ಟಿಗೆ ಉತ್ತರ ಕೊಟ್ಟಾಗ ಕೋರ್ಟ್ ಕೇಳುತ್ತೆ ಅಲ್ಲ.
ಮೇಡಮ್ ಮೇಡಮ್ ಇರಿ ಇರಿ. ಅಲ್ಲ ಮೇಡಮ್, ಮೇಡಮ್ ಒಂದು ವಿಚಾರ, ನಾವು ಕೋರ್ಟ್ ಉತ್ತರ ಕೊಡ್ತೀವಂತ ಇಲ್ಲಿ ನಮ್ಗೆ ಉತ್ತರ ಕೊಡಕ್ ಬರ್ಬೇಡಿ. ನಾವು ನಾವು ನೀವ್ ಹೇಳೋದ್ನ ಕೇಳ್ಕೊ ಹೋಗಕ್ ಬಂದಿಲ್ಲ ನಾವಿಲ್ಲಿ, ಅರ್ಥ ಆಗ್ತಿದ್ಯಾ? ನೀವು ನಾವು ಕೋರ್ಟ್ ಉತ್ತರ ಕೊಡ್ತೀವಿ, ನೀವು ನಡೀರೋ ನಮ್ಮ ಲೆಕ್ಕಾಚಾರದಲ್ಲಿ ಮಾತಾಡ್ಬೇಡಿ ನೀವು. ನೀವು ಕೋರ್ಟ್ ಮೇಡಮ್, ನಿಮ್ಗೆ ಕೋರ್ಟ್ ಆದೇಶ ಏನ್ ಮಾಡಿದ ಆ ಕೆಲಸ ಮಾಡಿ ನೀವು.
ನೀವು ಕೋರ್ಟ್ ನೀವು ಕೋರ್ಟ್ ಆದೇಶ ದಯವಿಟ್ಟು ಕೇಳ್ಕೊಳ್ಳಿ. ನೀವು ಕೋರ್ಟ್ ಆದೇಶ ಕೇಳ್ತಿದ್ದೀರಾ, ನಾವು ಕೋರ್ಟ್ ಆದೇಶದಿಂದ ಒತ್ತುವರಿ ಉಳಿಸಿದೀರಾ.
ಕೋರ್ಟ್ ಆದೇಶ ಏನ್ ಕೊಟ್ಟಿರ ಅದು ಸಂಪೂರ್ಣವಾಗಿ ಕೆಲಸ ಮಾಡಿ ನೀವು.